ಒಂದು ಕಾಲದಲ್ಲಿ ದರ್ಶನ್ ಹಾಗೂ ಸುಮಲತಾ ಅಂದ್ರೆ ತಾಯಿ ಮಗನಿಗಿಂತಲೂ ಒಂದು ಕೈ ಮೇಲಿದ್ರು. ಎಲ್ಲೇ ಸಿಕ್ಕರು ದರ್ಶನ್ ಮದರ್ ಇಂಡಿಯಾ ಅಂತಾನೆ ಕರೀತಿದ್ರು. ಆದ್ರೀಗ ದೂರ ದೂರ ಆದಂತೆ ಕಾಣ್ತಿದೆ.
ದಾಸನ ಪಾಲಿನ ಮದರ್ ಇಂಡಿಯಾ, ಗೌಡ್ತಿ ಪಾಲಿನ ದೊಡ್ಡ ಮಗ. ಸುಮಲತಾ ಎಲ್ಲೇ ಹೋದ್ರೂ ಬೆನ್ನ ನೆರಳಾಗಿ ನಿಲ್ತಾ ಇದ್ದದ್ದು one and only Darshan. Ambareesh ಇದ್ದ ದಿನಗಳಿಂದಲೂ ಹಿಡಿದು ಒಬ್ಬಂಟಿಯಾಗಿ ಎಲೆಕ್ಷನ್ಗೆ ನಿಂತ ಕಾಲದಲ್ಲೂ ಜೊತೆಯಾಗಿದ್ದದ್ದು ಇದೇ ದರ್ಶನ್. ಹೀಗಾಗಿಯೇ ದರ್ಶನ್ ಹಾಗೂ ಸುಮಲತಾ ಮಧ್ಯೆ ತಾಯಿ ಮಗನ ಸಂಬಂಧ ಬೆಸೆದುಕೊಂಡಿತ್ತು. ಸುಮಲತಾಗೆ ದರ್ಶನ್ ಮದರ್ ಇಂಡಿಯಾ ಅಂತಿದ್ರೆ ಸುಮಲತಾ ಇವನೇ ನನ್ನ ಹಿರಿಮಗ ಅಂತಿದ್ರು. ಆದ್ರಿವತ್ತು ಇದೇ ಮದರ್ ಇಂಡಿಯಾ ಸಂಬಂಧಕ್ಕೆ ಎಳ್ಳು ನೀರು ಬಿದ್ದಂತೆ ಕಾಣ್ತಿದೆ. ಹಿರಿಮಗನ ಒಂದೇ ಒಂದು ನಿರ್ಧಾರಕ್ಕೆ ಗೌಡ್ತಿ ಫುಲ್ ಬುಸುಗುಟ್ಟಿದಂತಿದೆ. ದೊಡ್ಡಮಗ ಮದರ್ ಇಂಡಿಯಾ ಸಂಬಂಧಕ್ಕೆ ಇತಿಶ್ರೀ. ಅಮ್ಮ ಅನ್ಫಾಲೋ ಠಕ್ಕರ್ ಕೊಟ್ರ ದೊಡ್ಡ ಗೌಡ್ತಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೈಲಿಗೆ ಹೋಗಿದ್ದೇ ಹೋಗಿದ್ದು. ಹಳೆ ಸಂಬಂಧಗಳಿಗೆಲ್ಲ ಎಳ್ಳು ನೀರು ಬಿಡ್ತಿದ್ದಾರೆ. ಸುಬ್ಬಿಯ ಸುಳಿವೇ ಇಲ್ಲ. ಜೈಲಿಂದ ಬಂದು ಇಷ್ಟು ದಿನ ಆದ್ರೂ ಕಣ್ಣೆತ್ತಿ ನೋಡಿಲ್ಲ. ತನ್ನ ಜೊತೆಗಿದ್ದವರಿಗೂ ಗೇಟ್ ಪಾಸ್ ಕೊಟ್ಟಿದ್ದಾಯ್ತು. ಈಗ ಮದರ್ ಇಂಡಿಯಾ ಸಂಬಂಧಕ್ಕೂ ಇತಿಶ್ರೀ ಹಾಡಿದ್ರ ಅನ್ನೋ ಅನುಮಾನ ಎದ್ದಿದೆ. ಯಾಕಂದ್ರೆ ಸುಮಲತಾರನ್ನ ಅಮ್ಮ ಅಂತಾನೆ ಕರೀತಿದ್ದ ದರ್ಶನ್ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಆರು ಜನರನ್ನ ಫಾಲೋ ಮಾಡ್ತಾ ಇದ್ರು. ಮಗ ವಿನೀಶ್, ಸಹೋದರ ದಿನಕರ್, ಡಿ ಕಂಪನಿ ಜೊತೆಗೆ ಸುಮಲತಾ, ಅಭಿಷೇಕ್ ಹಾಗೂ ಅವಿವಾರನ್ನ ಫಾಲೋ ಮಾಡ್ತಿದ್ರು. ಆದ್ರೀಗ ಈ ಎಲ್ಲರನ್ನೂ ಅನ್ಫಾಲೋ ಮಾಡಿದ್ದಾರೆ. ಇದೇನಿದು ಇದ್ದಕ್ಕಿದ್ದಂತೆ ಎಲ್ಲರನ್ನ ಅನ್ಫಾಲೋ ಮಾಡಿದ್ದಾರಲ್ಲ ಅನ್ನೋ ಚರ್ಚೆ ಆಗ್ತಾ ಇರೋ ಹೊತ್ತಲ್ಲೇ ಸುಮಲತಾ ಹಾಕಿದ ಸೋಷಿಯಲ್ ಮೀಡಿಯಾ ಸ್ಟೇಟಸ್ ಹತ್ತಾರು ಸುದ್ದಿಗಳನ್ನ ತೇಲಿಬಿಟ್ಟಿದೆ. ಸುಮಲತಾ ಮಾಡಿದ ಸ್ಟೇಟಸ್ನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಸರಿ ತಪ್ಪುಗಳ ನಡುವೆ ಕರುಣೆ ತೋರಿಸೋದು ಮುಖ್ಯ. ತುಂಬಾ ಸಲ ಮಾತನಾಡುವ ಬ್ರಿಲಿಯಂಟ್ ಮೈಂಡ್ ಅಲ್ಲ, ಕೇಳಿಸಿಕೊಳ್ಳುವ ವಿಶೇಷವಾದ ಮನಸ್ಸು ಮುಖ್ಯ. ಅತ್ಯುತ್ತಮ ನಟ ಆಸ್ಕರ್ ಅವಾರ್ಡ್ ಯಾರಿಗ್ ಹೋಗುತ್ತೆ ಅಂದ್ರೆ ಯಾರು ಸತ್ಯವನ್ನ ತಿರುಚುತ್ತಾರೆ, ಪಶ್ಚಾತ್ತಾಪ ಇಲ್ಲದೆ ಬೇರೆಯವರಿಗೆ ನೋವು ಮಾಡುತ್ತಾರೆ, ತಪ್ಪನ್ನು ಬೇರೆಯವರ ಮೇಲೆ ಹಾಕ್ತಾರೆ, ಆದಾಗ್ಯೂ ಅವರು ತಮ್ಮನ್ನ ತಾವು ಹೀರೋ ಎಂದ್ಕೊಳ್ತಾರೆ. ಹೀಗಂತ ಸುಮಲತಾ ಪೋಸ್ಟ್ ಹಾಕಿದ್ರು. ದರ್ಶನ್ ಅನ್ಫಾಲೋ ಮಾಡೋದಕ್ಕೂ ಹೀರೋ ಬಗ್ಗೆ ಸುಮಲತಾ ಪೋಸ್ಟ್ ಹಾಕೋದಕ್ಕೆ ಒಂದಕ್ಕೊಂದು ಸಿಂಕ್ ಆಗೋದಕ್ಕೆ ಶುರುವಾಗಿತ್ತು. ದೊಡ್ಡಮಗ ಹಾಗೂ ಮದರ್ ಇಂಡಿಯಾ ನಡುವೆ ಯಾವುದೂ ಸರಿಯಿಲ್ಲ ಅನ್ನೋ ಸುದ್ದಿ ದೊಡ್ಡದಾಗಿ ಹಬ್ಬೋದಕ್ಕೆ ಶುರುವಾಯಿತು. ಹೀಗಾಗಿ ಮತ್ತೊಂದು ಪೋಸ್ಟ್ ಹಾಕಿದ ಸುಮಲತಾ ದರ್ಶನ್ ಬಗ್ಗೆ ಎದ್ದಿದ್ದ ವಿವಾದಕ್ಕೆ ಕ್ಲಾರಿಟಿ ಕೊಟ್ಟಿದ್ದಾರೆ. ನನ್ನ ಹಿಂದಿನ ಒಂದು ಪೋಸ್ಟ್ ಕುರಿತು ಅನಗತ್ಯವಾದ ವಿವಾದ ಸೃಷ್ಟಿಯಾಗಿರೋದ್ರಿಂದ ಈ ಸ್ಪಷ್ಟನೆ ನೀಡಲು ನಾನು ಇಚ್ಛಿಸ್ತೇನೆ. ನನ್ನ ಪೋಸ್ಟ್ ಯಾರನ್ನೂ ಗುರಿಯಾಗಿಸಿ ಮಾಡಲಾದದ್ದಲ್ಲ.
ಅದು ಸರಳವಾಗಿ ಹಂಚಿಕೊಂಡ ವಿಷಯ ಮಾತ್ರ. ಯಾರು ನನ್ನನ್ನು ಫಾಲೋ ಮಾಡ್ತಾರೆ ಅಥವಾ ಅನ್ಫಾಲೋ ಮಾಡ್ತಾರೆ ಅನ್ನೋದನ್ನ ಗಮನಿಸುವ ಅಭ್ಯಾಸ ಹೊಂದಿಲ್ಲ. ಮಾಧ್ಯಮಗಳಲ್ಲಿ ಈ ವಿಷಯದ ಬಗ್ಗೆ ಸುದ್ದಿಗಳು ಬಂದ ಬಳಿಕವೇ ನನಗೂ ಈ ಬೆಳವಣಿಗೆ ತಿಳಿಯಿತು. ನಿಜಕ್ಕೂ ದರ್ಶನ್ ಅವರು ಇನ್ಸ್ಟಾಗ್ರಾಂ ಮತ್ತು ಟ್ವಿಟರ್ನಲ್ಲಿ ಯಾರನ್ನೂ ಫಾಲೋ ಮಾಡ್ತಿಲ್ಲ. ಇದು ಅವರ ವೈಯಕ್ತಿಕ ಆಯ್ಕೆ ಮತ್ತು ಅದನ್ನ ಎಲ್ಲರೂ ಗೌರವಿಸಬೇಕು. ಇದನ್ನು ಬೇರೆ ರೀತಿಯಲ್ಲಿ ಅರ್ಥೈಸುವುದು ಅಗತ್ಯವಿಲ್ಲ. ತಾಯಿ ಮಗನ ಸಂಬಂಧದಲ್ಲಿ ಅನಗತ್ಯವಾದ ವಿವಾದಗಳನ್ನ ಸೃಷ್ಟಿಸಬೇಡಿ ಅಂತ ಎಲ್ಲರಲ್ಲಿ ಮನವಿ ಮಾಡ್ತೇನೆ. ನನ್ನ ಪೋಸ್ಟ್ ಯಾರನ್ನೂ ಉದ್ದೇಶಿಸಿಲ್ಲ ಅನ್ನೋದನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸ್ತೇನೆ. ನಾನು ನನ್ನ ಕುಟುಂಬ ಹಾಗೂ ಆಪ್ತರ ವಿಚಾರಗಳನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಎಳೆದು ತರುವ ಅಭ್ಯಾಸವನ್ನ ಎಂದಿಗೂ ಹೊಂದಿಲ್ಲ. ಹೀಗಂತ ಮತ್ತೊಂದು ಪೋಸ್ಟ್ ಹಾಕಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ದರ್ಶನ್ ಜೈಲಿಂದ ಬಂದಿದ್ದೇ ಬಂದಿದ್ದು ಎಲ್ಲರನ್ನ ದೂರ ಇಟ್ಟಿದ್ದಾರೆ. ಯಾರನ್ನೂ ಭೇಟಿಯಾಗಿಲ್ಲ, ಭೇಟಿಯಾಗೋದಕ್ಕೂ ಅವಕಾಶ ನೀಡ್ತಿಲ್ಲ. ಸುಮಲತಾ ಕೂಡ ಈವರೆಗೂ ಒಂದೇ ಒಂದು ಬಾರಿಯೂ ದರ್ಶನ್ರನ್ನ ಮೀಟ್ ಮಾಡಿಲ್ಲ. ಹೀಗಾಗಿ ಅಮ್ಮ ಮಗನ ಸಂಬಂಧ ಮುರಿದು ಬಿತ್ತು ಅನ್ನೋದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗ್ತಿದೆ. ಸುಮಲತಾ ಏನೋ ಕ್ಲಾರಿಟಿ ಕೊಡೋ ಕೆಲಸ ಮಾಡಿದ್ದಾರೆ, ಆದ್ರೆ ದರ್ಶನ್ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. Film bureau, news eighteen.
ನಟ ದರ್ಶನ್ರ ಡೆವಿಲ್ ಸಿನಿಮಾ ನಿಂತು ಹತ್ತು ತಿಂಗಳೇ ಆಗೋಗಿತ್ತು. ಬೇಲ್ ಸಿಕ್ಕರೂ ಶೂಟಿಂಗ್ ಶುರು ಮಾಡಿರ್ಲಿಲ್ಲ. ಈಗ ಅಖಾಡಕ್ಕೆ ಇಳಿದಿರುವಂತಹ ದರ್ಶನ್ ಮೈಸೂರಿನಲ್ಲಿ ಡೆವಿಲ್ ಅವತಾರ ತಾಳಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತು ತಿಂಗಳ ವನವಾಸ. ಹೊರಗೆಲ್ಲೂ ಕಾಲಿಟ್ಟಿಲ್ಲ, ಬಾಸ್ ಅನ್ನೋ ಜೇಂಕಾರವಿಲ್ಲ. ನಿಧಾನಕ್ಕೆ ಬಣ್ಣ ಕೂಡ ಮಾಸೋದಕ್ಕೆ ಶುರುವಾಗಿತ್ತು. ಇನ್ನೇನು ದರ್ಶನ್ ಸಿನಿಮಾ ಕರಿಯರ್ಗೆ ಕೊಡಲಿ ಏಟು ಬಿತ್ತು ಅಂತಾನೆ ಅದೆಷ್ಟೋ ಮಂದಿ ಮಾತನಾಡಿದ್ರು. ಜೈಲಿಂದ ಹೊರಗ್ ಬರೋದೇನೆ ಕಷ್ಟ, ಇನ್ನೆಲ್ಲಿ ಸಿನಿಮಾ ಮಾಡ್ತಾರೆ ಅಂತಾನೂ ಸುದ್ದಿ ಹಬ್ಬಿಸಿದ್ರು. ಡೆವಿಲ್ ಸಿನಿಮಾ ಮೂಲೆ ಗುಂಪಾಗೋದು ಗ್ಯಾರಂಟಿ ಅನ್ನೋ ಗುಸುಗುಸು ಕೂಡ ಶುರುವಾಗಿದ್ವು. ಆದ್ರೆ ಹತ್ತು ತಿಂಗಳ ನಂತರ ಮತ್ತೆ ಈ ದಾಸನ ದರ್ಬಾರ್ ಶುರುವಾಗಿದೆ. ಇಷ್ಟು ದಿನ ತೆರೆ ಮರೆಯಲಿದ್ದ ದರ್ಶನ್ ಡೆವಿಲ್ is back ಅಂತ ಅಖಾಡಕ್ಕಿಳಿದಿದ್ದಾರೆ. ಚಾಮುಂಡಿ ಸನ್ನಿಧಿಯಲ್ಲಿ ದಾಸನ ಪೂಜೆ ಪುನಸ್ಕಾರ. ಹತ್ತು ತಿಂಗಳ ನಂತರ ಶುರುವಾಯ್ತು ಡೆವಿಲ್ ಅಬ್ಬರ. ದರ್ಶನ್ಗೆ ಚಾಲೆಂಜಿಂಗ್ ಸ್ಟಾರ್ ಅನ್ನೋ ಪಟ್ಟ ಸುಮ್ಮನೆ ಬಂದಿದ್ದಲ್ಲ. ಅಪ್ಪನ ಹೆಸರಲ್ಲಿ ಹೀರೋ ಆದ ನಾಯಕನೂ ಅಲ್ಲ. ಅಭಿಮಾನಿಗಳ ಅಭಿಮಾನದ ಕೋಟೆಯನ್ನೇ ಕಟ್ಕೊಂಡು ಚಕ್ರವರ್ತಿಯಾಗಿ ಮೆರೆದಾಡ್ತಿರೋ ಕಾಟೇರ ಈ ದರ್ಶನ. ಆದ್ರೆ ಹತ್ತು ತಿಂಗಳಿಂದ ಇದೇ ಕಾಟೇರನಿಗೆ ಕೊಲೆ ಕೇಸ್ನ ಕಾರ್ಮೋಡ ಆವರಿಸಿತ್ತು. ಅದಕ್ಕೆಲ್ಲ ಈಗ ತೆರೆ ಬಿದ್ದಿದೆ. ಎಲ್ಲಿ ಪ್ಯಾಕಪ್ ಆಗಿತ್ತು ಅಲ್ಲಿಂದಲೇ ರೀ ಶೂಟಿಂಗ್ ಶುರು ಮಾಡಿದ್ದಾರೆ. ಮೈಸೂರಿನಲ್ಲಿ ನಾಲ್ಕು ದಿನಗಳ ಕಾಲ ಡೆವಿಲ್ ಶೂಟಿಂಗ್ ನಡೆಯಲಿದೆ. ಹೀಗಾಗಿ ಚಾಮುಂಡಿಯ ಪರಮ ಭಕ್ತನಾಗಿರೋ ದರ್ಶನ್ ತಾಯಿಯ ಸನ್ನಿಧಿಗೆ ಹೋಗಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ರು. ನಂತರ ಅಲ್ಲಿಂದಲೇ ಶೂಟಿಂಗ್ ಸ್ಪಾಟ್ಗೆ ಹೋದ ದರ್ಶನ್ ಡೆವಿಲ್ ಅವತಾರ ತಾಳಿದ್ದಾರೆ. ಸರ್ಕಾರಿ ಅತಿಥಿ ಗೃಹದ ಸುತ್ತಲಿನ ಗೇಟ್ ಕ್ಲೋಸ್ ಮಾಡಲಾಗಿದ್ದು, ಚಿತ್ರತಂಡದ ಸಿಬ್ಬಂದಿ ಹಾಗೂ ಪೊಲೀಸರನ್ನ ಹೊರತುಪಡಿಸಿ ಯಾರೊಬ್ಬರನ್ನು ಒಳಗ್ಬಿಡ್ತಿಲ್ಲ. ಬೆಳಗ್ಗೆ ಏಳರಿಂದ ಸಂಜೆ ಆರು ಗಂಟೆಯ ತನಕ ಚಿತ್ರೀಕರಣ ನಡೆಯಲಿದ್ದು, ಮಾರ್ಚ್ ಹದಿನೈದಕ್ಕೆ ಚಿತ್ರತಂಡ ಪ್ಯಾಕಪ್ ಮಾಡಲಿದೆ. ಒಟ್ನಲ್ಲಿ ದರ್ಶನ್ ಬದುಕಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಶುರುವಾಗಿದ್ದು, ದಾಸನ ಡೆವಿಲ್ ಅವತಾರಕ್ಕೆ ಅಭಿಮಾನಿಗಳು ಕಾದು ಕೂತಿದ್ದಾರೆ.
ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News eighteen Mysuru. ಆತನಿಗೆ ಹುಡ್ಗಿರ ಹುಚ್ಚು. ಇದನ್ನೇ ಅಸ್ತ್ರ ಮಾಡ್ಕೊಂಡವಳು ಫೇಸ್ಬುಕ್ನಲ್ಲಿ ಗಾಳ ಹಾಕಿದ್ಲು. ಸುಂದರಿಯ ಫೋಟೋ ನೋಡ್ತಿದ್ದಂತೆ ಓಡೋಡಿ ಹೋದವ ಹನಿ ಟ್ರ್ಯಾಪ್ ಬಲೆಗೆ ಬಿದ್ದು ವಿಲವಿಲ ಅಂತಿದ್ದಾನೆ.
ಫೇಸ್ಬುಕ್ನಲ್ಲಿ ಗಾಳ ಹಾಕ್ತಿದ್ಲು ಚೆಂದುಳ್ಳಿ. ಬಾ ಬಾ ಅಂತಿದ್ಲು, ಬಟ್ಟೆ ಬಿಚ್ಚಿ ಕಾಸ್ ಕೇಳ್ತಿದ್ಲು. ಕಣ್ಣಲ್ಲೇ ಗಿರಿಗಿಟ್ಲೆ ಹೊಡೆಸೋ ಕಣ್ಣೋಟ, ತುಟಿಯಂಚಲೆ ಮದವೇರಿಸೋ ಮೈಮಾಟ, ಹಾಯ್ ಬಾಯ್ ಅಂತಾನೆ ಕಾಮದ ಹೊಳೆ ಹರಿಸ್ತಿದ್ದ ಮದನಾರಿ ಈಕೆ. ಫೇಸ್ಬುಕ್ಕನ್ನೇ ಅಡ್ಡ ಮಾಡ್ಕೊಂಡಿದ್ದ ಸುಪನಾತಿ ಸುಂದ್ರಿ ಕಾಸಿರೋ ಕೊಳಗಳನ್ನೇ ಹುಡುಕಿ ಹುಡುಕಿ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಿದ್ಲು. ಬೈ ಚಾನ್ಸ್ ಈಕೆ ರಿಕ್ವೆಸ್ಟ್ ಆಕ್ಸೆಪ್ಟ್ ಮಾಡಿದ್ರೆ ಮುಗ್ದೇ ಹೋಯ್ತು. ಮೊದಲು good morning, good night message ಕಳಿಸ್ತಾಳೆ. ದಿನ ಕಳೀತಾ ಇದ್ದಂತೆ ಅಲ್ಲಿಗ್ ಬಾ ಇಲ್ಲಿಗ್ ಬಾ ಅಂತ ರೂಮ್ ಬುಕ್ ಮಾಡು ಅಂತಾಳೆ. ಅಪ್ಪಿ ತಪ್ಪಿ ಮಿಣಿಮಿಣಿ ಪೌಡರ್ನ ಮಿಂಚುಳಿ ಹಿಂದೆ ಬಿದ್ರೆ ಮುಗಿದೇ ಹೋಯ್ತು. ಕಾಸು ಗೋವಿಂದ, ಮಾನ ಮರ್ಯಾದೆನೂ ಗೋವಿಂದ. ನೋಡೋಕೊಳ್ಳೆ ಬೆಂಕಿ ಲತಾ ಇದ್ದಂಗವಳೆ. ಮೈ ಕೈ ತುಂಬಿಕೊಂಡು ಮಿರಮಿರ ಅಂತ ಮಿಂಚೋ ಮಾಯಾಂಗಿಣಿಗೆ ಕಂಡೋರ ಕಾಸಿನದ್ದೇ ಚಿಂತೆ. ಈಕೆ ಹೆಸರು ನಿಶಾ ಅಂತ. ಮಾತಲ್ಲೇ ನಶೆ ಏರಿಸೋ ನಿಶಾಗೆ ಹೋದಲ್ಲೆಲ್ಲ ಒಂದೊಂದು ಲಿಂಕ್. ಈಕೆಯ ಗಾಳಕ್ಕೆ ಬಿದ್ದವಣೆ ಈ ಅಣ್ಣಪ್ಪ ಸ್ವಾಮಿ. ತುಮಕೂರು ಜಿಲ್ಲೆಯ ಗುಬ್ಬಿ ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಅಣ್ಣಪ್ಪ ಸ್ವಾಮಿ. ಶಿವ ಶಿವ ಅಂದ್ಕೊಂಡಿರೋದ್ ಬಿಟ್ಟು ಈಕೆ ಬಲೆಗ್ ಬಿದ್ದಿದ್ದ. ಕೆಲ ದಿನಗಳ ಹಿಂದೆ ಫೇಸ್ಬುಕ್ನಲ್ಲಿ ನಿಶಾ ಗೌಡ ಅನ್ನೋ ಅಕೌಂಟ್ನಿಂದ ರಿಕ್ವೆಸ್ಟ್ ಬಂದಿತ್ತು. ಹುಡುಗರೇ ರಿಕ್ವೆಸ್ಟ್ ಕಳಿಸಿದ್ರೂ ಆಕ್ಸೆಪ್ಟ್ ಮಾಡೋದು ಕಮ್ಮಿ. ಅಂಥದ್ರಲ್ಲಿ ಅವ್ರಾಗೇ ಕಳಿಸಿದ್ರೆ ಆಕ್ಸೆಪ್ಟ್ ಮಾಡದೇ ಇರ್ತಾರಾ? ಲಾಡು ಬಂದು ಬಾಯಿಗೆ ಬಿತ್ತು ಅಂತ ಫೇಸ್ಬುಕ್ನಲ್ಲಿ ಫ್ರೆಂಡ್ಶಿಪ್ ಆಟ ಶುರು ಮಾಡಿದ್ರು. ಮೊದ್ಲೆಲ್ಲ ಹಾಯ್ ಬಾಯ್ ಅಂತಿದ್ದವರ ಮಧ್ಯೆ ದಿನೇ ದಿನೇ ಚಾಟಿಂಗ್ ಟಾಕಿಂಗ್ ಜೋರಾಗಿತ್ತು. ಯಾವಾಗ ಪೋಲಿ ಆಟ ಶುರು ಮಾಡಿದ್ರೋ ಅಣ್ಣಪ್ಪ ಸ್ವಾಮಿ ಮದನ ಕಾಮರಾಜನಾಗಿ ಹೋಗಿದ್ದ. ನಿಶಾಳ ನಶೆಯಲ್ಲಿ ಮೈಮರೆತವನ ರಾಸಲೀಲೆಗಳು ನಿಶಾಳ ಮೊಬೈಲ್ನಲ್ಲಿ ಕುಣಿದಾಡೋದಕ್ಕೆ ಶುರುವಾಗಿದ್ವು. ಯಾವಾಗ ಅಣ್ಣಪ್ಪ ಸ್ವಾಮಿಯ ಹಸಿಬಿಸಿ ಕಥೆಯೆಲ್ಲ ನಿಶಾಳ ಮೊಬೈಲ್ ಸೇರ್ತೋ ಹನಿ ಟ್ರ್ಯಾಪ್ ಆಟ ಶುರು ಮಾಡಿದ್ದಾರೆ. ಈಕೆಗೆ ಸಾಥ್ ಕೊಟ್ಟವರೇ ಗುಬ್ಬಿಯ ಭರತ್ ಹಾಗೂ ಬಿಳಿಕಲ್ ಪಾಳ್ಯ ನಿವಾಸಿ ಬಸವರಾಜು. ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತ ಕರೆಸ್ಕೊಂಡು ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸಾವಿರಾರು ರೂಪಾಯಿ ಕೊಟ್ಟರು ಇವರ ದುಡ್ಡಿನ ದಾಹ ನಿಂತಿಲ್ಲ. ಕೊನೆಗೆ ಇಪ್ಪತ್ತು ಲಕ್ಷ ಕೊಟ್ರೆ ಸುಮ್ನಾಗ್ತೀವಿ, ಇಲ್ದಿದ್ರೆ ವಿಡಿಯೋ ಜೊತೆ ಚಾಟಿಂಗ್ ಹಿಸ್ಟ್ರಿ ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡ್ತೀವಿ ಅಂತ ಬೆದರಿಕೆ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಇದರಿಂದ ಕಂಗಾಲಾದ ಅಣ್ಣಪ್ಪ ಸ್ವಾಮಿ ಇನ್ ಸುಮ್ನಿದ್ರೆ ಕಥೆ ಕೆಡ್ತು ಅಂತ ಗುಬ್ಬಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾನೆ. ತನಿಖೆಗಿಳಿದ ಪೊಲೀಸರು ಕ್ಯಾತಸಂದ್ರ ಮೂಲದ ನಿಶಾಳನ್ನ ಎತ್ತಾಕೊಂಡು ಬಂದು ಕಂಬಿ ಹಿಂದೆ ತಳ್ಳಿದ್ದಾರೆ.
ಇಷ್ಟು ದಿನ ಕಣ್ಣಲ್ಲೇ ನಶೆ ಏರಿಸ್ತಿದ್ದ ನಿಶಾ ಕಂಡೋರ್ ಕಾರಲ್ಲಿ ಬಿಂದಾಸಾಗಿ ಓಡಾಡ್ತಿದ್ಲು. ಆದ್ರೀಗ ಪೊಲೀಸರ ಕಾರು ಹತ್ತುತ್ತಾ ಇದ್ದಂತೆ ಕಣ್ಣೀರಿಟ್ಟಿದ್ದಾಳೆ. ಅಯ್ಯೋ ನನ್ ಬದುಕು ಹೀಗಾಯ್ತಲ್ಲ ಅಂತ ಗೊಳೋ ಅಂತಿದ್ದಾಳೆ. ಒಟ್ನಲ್ಲಿ ಮಾಡಿದ್ದುಣ್ಣೋ ಮಹಾರಾಯ ಎನ್ನುವಂತೆ ಕಂಡೋರ ಕಾಸಿಗೆ ಹಾಸಿಗೆ ಹಾಸಿದವಳು ಕಂಬಿ ಹಿಂದೆ ಸೇರಿದ್ದಾಳೆ. Vithal, news eighteen, Tumakuru.
Dubai ಬಂಗಾರಿ ರನ್ಯಾ ಅರೆಸ್ಟ್ ಆಗಿ ಒಂಬತ್ತು ದಿನವೇ ಆಗೋಯ್ತು. ಇವತ್ತಿಗೂ ಹೊಸ ಹೊಸ ಕಹಾನಿಗಳು ತೆರೆದುಕೊಳ್ತಾನೆ ಇದೆ. ದೊಡ್ಡ ದೊಡ್ಡವರ ಜೊತೆಗೆ ರಾಜಕಾರಣಿಗಳ ಲಿಂಕು ಬೆಸೆದುಕೊಳ್ತಿದೆ.
ರನ್ಯಾ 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 ರನ್ಯಾ. ಕಳೆದ ಒಂಬತ್ತು ದಿನಗಳಿಂದ ಚಂದುಳ್ಳಿ ಚಲುವೆ ಹರ್ಷವರ್ಧಿನಿ ಅಲಿಯಾಸ್ ರನ್ಯಾ ಅಲಿಯಾಸ್ ರನ್ಯಾರಾವ್ ಮೇಡಂನದ್ದೇ ಸುದ್ದಿ. ದುಬೈನಿಂದ ಬಂದ ಚಲುವೆ ಚಿನ್ನದ ಗಟ್ಟಿಗಳನ್ನ ಮೈಗೆಲ್ಲ ಅಂಟಿಸ್ಕೊಂಡ್ ಬಂದಿದ್ಲು. ಹಣೆ ಬರಹ ಕೆಟ್ಟಿತ್ತು ಅನ್ಸತ್ತೆ. ಏರ್ಪೋರ್ಟ್ ಭದ್ರತಾ ಪಡೆಗಳ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದು ಜೈಲು ಪಾಲಾಗಿದ್ದಾಳೆ. ಇಬ್ಬರು ಹಾಲಿ ಮಂತ್ರಿಗಳ ಜೊತೆ ರನ್ಯಾರಾವ್ಗೆ ಗಳಸ್ಯ ಕಂಠಸ್ಯ ಗೆಳೆತನ ಗಿದ್ದಿದ್ದಕ್ಕೆ ಸಾಕ್ಷಿ ಸಿಕ್ಕಿವೆ. ರನ್ಯಾ ರಾಣಿಗೆ ಮಂತ್ರಿಯೊಬ್ಬರು ವಜ್ರದ ನೆಕ್ಲೆಸ್ ಕೊಟ್ಟಿದ್ದಕ್ಕೂ ಸಿಬಿಐಗೆ ಪುರಾವೆಗಳು ಸಿಕ್ಕಿದೆ. ಹೀಗಾಗಿ ತನಿಖಾ ಸಂಸ್ಥೆಗಳಿಂದ ನಿರಂತರವಾದ ತನಿಖೆ ನಡೀತಿರೋವಾಗ್ಲೇ ನಟಿ ರನ್ಯಾ ಜಾಮೀನು ಕೋರಿ ಅರ್ಜಿ ಹಾಕಲಾಗಿದ್ದು, ಇವತ್ತು ಆರ್ಥಿಕ ಅಪರಾಧಗಳ ವಿಶೇಷ ಕೋರ್ಟ್ನಲ್ಲಿ ಸುದೀರ್ಘ ವಿಚಾರಣೆಯೂ ಆಗಿದ್ದು, ಜಾಮೀನು ಆದೇಶವನ್ನ ಶುಕ್ರವಾರಕ್ಕೆ ಮುಂದೂಡಿದೆ. ನಟಿ ರನ್ಯಾರಾವ್ ಜಾಮೀನು ಭವಿಷ್ಯ ಏನಾಗುತ್ತೆ ಅನ್ನೋದು ಮಾರ್ಚ್ ಹದಿನಾಲ್ಕರಂದು ಗೊತ್ತಾಗುತ್ತೆ. ಆದ್ರೆ ಜಾಮೀನು ಅರ್ಜಿ ವಿಚಾರಣೆ ವೇಳೆ ನಡೆದ ವಾದ ಪ್ರತಿವಾದಗಳಿದೆಯಲ್ಲ, ಅದು ಇವತ್ತಿನ ಇಂಟ್ರೆಸ್ಟಿಂಗ್ ಅಂಶಗಳು. ರನ್ಯಾರಾವ್ ಅನ್ನೋ ನಟಿ ಹೇಗೆಲ್ಲ ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ರಿಯಲ್ ಆಗಿ ಭಾಗಿಯಾಗಿದ್ಲು ಅನ್ನೋದು ಕೋರ್ಟ್ನಲ್ಲಿ ರಿವೀಲ್ ಆಯ್ತು.
ರನ್ಯಾರಾವ್ ಅವರದ್ದು ಕೊಲೆ ಕೇಸಲ್ಲ, ಜಾಮೀನು ಪ್ರಕರಣ. ಇದು ಗೊತ್ತಿದ್ರೂ ವಿಚಾರಣೆ ಹೆಸರಲ್ಲಿ ಕಿರುಕುಳ ಕೊಟ್ಟಿದ್ದಾರೆ. ಡಿಆರ್ಐನವರು ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘಿಸಿದ್ದಾರೆ. ಮಹಿಳೆ ಅನಾರೋಗ್ಯದಲ್ಲಿದ್ರೆ ಜಾಮೀನು ನೀಡಬಹುದು. ಬಿಎನ್ಎಸ್ ಕಾಯ್ದೆ ನಾಲ್ಕುನೂರ ಎಂಬತ್ತರ ಪ್ರಕಾರ ಇದು bailable case.
Custom Act one thirty five one A and B, one thirty five one I N B ಅಡಿ ಇದು ಅಪರಾಧ. ವಿಚಾರಣೆ ಮಾಡಿದಾಗ ಆರೋಪಿತೆ ಏನೂ ಇಲ್ಲ ಅಂತ ಹೇಳಿದ್ರು. ದೈಹಿಕ ತಪಾಸಣೆ ಮಾಡಿದಾಗ ಹದಿನಾಲ್ಕು ಪಾಯಿಂಟ್ ಮೂರು ಎರಡು ಕೆಜಿ ಚಿನ್ನದ ಗಟ್ಟಿಗಳು ಸಿಕ್ಕಿವೆ. ಜೀನ್ಸ್ ಪ್ಯಾಂಟ್, ಶೂ, ಜೇಬ್ಗಳಲ್ಲಿ ಚಿನ್ನದ ಗಟ್ಟಿಗಳು ಪತ್ತೆಯಾಯಿತು. ತೊಡೆಗೆ ಮೆಡಿಕಲ್ ಬ್ಯಾಂಡೇಜ್ ಸುತ್ತಿಕೊಂಡು ಅದರಲ್ಲಿ ಚಿನ್ನಾಗಿಟ್ಟಿದ್ರು. ಮಾಲ್ ಸಮೇತ ಸಿಕ್ಕಿಬಿದ್ಮೇಲೆ ಡಿಆರ್ಐ ಅಧಿಕಾರಿಗಳು ಬಂಧಿಸಿದ್ದು.
ರನ್ಯಾರಾವ್ ತನಿಖೆಗೆ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಕ್ರಿಮಿನಲ್ ಕೇಸಲ್ಲ, ಬೇಲ್ ನೀಡಬಹುದಾದ ಕೇಸ್. ಹೀಗಾಗಿ ಷರತ್ತುಬದ್ಧ ಜಾಮೀನು ನೀಡಬಹುದು.
ಷರತ್ತಿನ ಬೇಲ್ ಕೊಡೋಕೆ ನಮ್ಮ ಆಕ್ಷೇಪಣೆ ಇದೆ. ದುಬೈನಲ್ಲಿ ಜೆನೇವಾಗೆ ಹೋಗ್ತಿರೋದು ಅಂತ ಹೇಳಿದ್ದಾರೆ. ದೇಶದ ಭದ್ರತಾ ವ್ಯವಸ್ಥೆಗೆ ಇದು ಸವಾಲಾಗಿದೆ. ಹತ್ತಾರು ಸಲ ದುಬೈನಿಂದ ಚಿನ್ನ ಸಾಗಾಟ ಮಾಡಿರಬಹುದು. ಚಿನ್ನ ಸಾಗಾಣಿಕೆಯಲ್ಲಿ ಅಂತಾರಾಷ್ಟ್ರೀಯ ಜಾಲದ ನಂಟಿದೆ. ಚಿನ್ನ ತರಲು ಹಣ ಎಲ್ಲಿಂದ ಬರ್ತಿತ್ತು? ಚಿನ್ನ ಯಾರಿಗೆ ಕೊಡ್ತಿದ್ರು? ಹವಾಲಾ ದಂಧೆಗೆ ಸಾಕ್ಷಿಗಳಿದ್ರು ಹೆಚ್ಚಿನ ತನಿಖೆ ನಡೆಸಬೇಕಿದೆ. ಇಂಥ ಟೈಮಲ್ಲಿ ಬೇಲ್ ಕೊಟ್ರೆ ಸಾಕ್ಷಿ ನಾಶಪಡಿಸಬಹುದು. ಹೀಗಾಗಿ ಆರೋಪಿ ರನ್ಯಾ ರಾವ್ಗೆ ಜಾಮೀನು ಕೊಡಬಾರ್ದು. ಹೀಗೆ ಡಿಆರ್ಐ ಪರ ವಕೀಲ ಮಧುರಾವ್ ಪ್ರತಿವಾದ ಮಾಡಿದ್ದಾರೆ. ಡಿಆರ್ಐ ಅರೆಸ್ಟ್ ಮೆಮೋದಲ್ಲಿ ರನ್ಯಾ ಜೆನೇವಾ ಸ್ಟೋರಿಯನ್ನು ಉಲ್ಲೇಖಿಸಿದೆ. ಈಗ ಕೋರ್ಟ್ ಮಾರ್ಚ್ ಹದಿನಾಲ್ಕು ಶುಕ್ರವಾರ ಜಾಮೀನು ಕೊಡಬೇಕಾ ಬೇಡವಾ ಅನ್ನೋ ಆದೇಶ ನೀಡಲಿದೆ. ರನ್ಯಾ ರಾವ್ ಮೇಲೆ ಜಾರಿ ನಿರ್ದೇಶನಾಲಯಕ್ಕೂ ದೂರು. ನಟಿ ರನ್ಯಾ ರಾವ್ ಗೋಲ್ಡ್ ಕೇಸ್ ತನಿಖೆಗೆ ಜಾರಿ ನಿರ್ದೇಶನಾಲಯ ಬರಬೇಕು ಅಂತ ಇಡಿಗೆ ದೂರೊಂದನ್ನ ತೇಜಸ್ ಗೌಡ ಅನ್ನೋರು ದೂರು ಕೊಟ್ಟಿದ್ದಾರೆ. ದೊಡ್ಡ ಮಟ್ಟದ ಸ್ಮಗ್ಲಿಂಗ್ ನೆಟ್ವರ್ಕ್ನಿಂದ ಅಕ್ರಮ ಹಣ ವರ್ಗಾವಣೆಯೂ ಆಗಿದ್ದು ತನಿಖೆ ನಡೆಸುವಂತೆ ಇಡಿಗೆ ದೂರು ಕೊಟ್ಟಿದ್ದಾರೆ. ರನ್ಯಾರಾವ್ ಹೆಸರಲ್ಲೂ ರಾಜಕೀಯ ಸಮರಾನೂ ಶುರು. ರನ್ಯಾರಾವ್ಗೆ ವಜ್ರದ ನೆಕ್ಲೆಸ್ ಕೊಟ್ಟ ಮಂತ್ರಿ ಯಾರು ಯಾರು ಅನ್ನೋದಕ್ಕೆ ಉತ್ತರ ಸಿಕ್ಕಿಲ್ಲ. ಇದರ ಮಧ್ಯೆ ಗೋಲ್ಡ್ ಸ್ಮಗ್ಲರ್ ರನ್ಯಾ ಜೊತೆ ಸಿಎಂ ಸಿದ್ದರಾಮಯ್ಯ ಇರುವ ಫೋಟೋವನ್ನ ಬಿಜೆಪಿ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದೆ. ಗೋಲ್ಡ್ ಸ್ಮಗ್ಲರ್ ರನ್ಯಾ ಜೊತೆ ನಂಟಿರುವ ಸಚಿವರು ಯಾರು ಅಂತ ಬಹಿರಂಗ ಪಡಿಸುವಿರಾ ಎಂದು ಪ್ರಶ್ನೆ ಮಾಡಿದೆ.
I M I M A ಹಗರಣದ ತರ ಇದು ಹಳ್ಳ ಹಿಡಿಬಾರ್ದು, ಕಾಯಿನ್ ತರ ಹಳ್ಳ ಹಿಡಿಬಾರ್ದು, ಸಮಗ್ರ ತನಿಖೆ ಆಗಬೇಕು. ಈ ಕಳ್ಳರದೇ ರಾಜ್ಯ ಆಗುತ್ತೆ.
ನಾವು ಒಂದು ಮದುವೆಗೆ ಹೋಗಿದ್ದೆ, ನನ್ನ ಪಕ್ಕನ ಬಂದು ಯಾರೋ ನಿಂತ್ಕೊಂಡಿರ್ತಾರೆ, ಅವ್ರೇನೋ ಕ್ರೈಮ್ ಮಾಡ್ಬಿಡ್ತಾರೆ, ನಾವು ಅದಕ್ಕೆ ಸಪೋರ್ಟಾ?
ನಿಜಕ್ಕೂ ಇದು ದೇಶದ ಭದ್ರತೆಗೆ ಸವಾಲಾಗಿರುವ ಪ್ರಕರಣ. ನೋಡೋಣ ಕೋರ್ಟ್ ರನ್ಯಾಗೆ ಬೇಲ್ ಕೊಡುತ್ತಾಗಿಲ್ವಾ, ಸಿಬಿಐ ಡಿಆರ್ಐ ತನಿಖೆಯಲ್ಲಿ ದೊಡ್ಡ ದೊಡ್ಡವರ ಮುಖವಾಡ ಕಳಚುತ್ತಾಗಿಲ್ವಾ ಅಂತ. Bureau report, news eighteen, Bengaluru.
ಆ ಊರಿನಲ್ಲಿ ಮಠ ಮಠ ಮಧ್ಯಾಹ್ನ ರಣಾಂಗಣವೇ ಸೃಷ್ಟಿಯಾಗಿತ್ತು. ಅಪ್ಪ ಮಕ್ಕಳ ಅಟ್ಟಹಾಸಕ್ಕೆ ಇಡೀ ಊರಿನ ಜನರೇ ಕಂಗಾಲಾಗಿ ಹೋಗಿದ್ದಾರೆ. ವಂಟಮೂರಿ ರಾಕ್ಷಸರ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಶೆಡ್ ನಿರ್ಮಾಣಕ್ಕೆ ಸೃಷ್ಟಿಯಾಯಿತು ರಣರಂಗ. ಕುಡುಗೋಲು ಹಿಡಿದು ಅಟ್ಟಹಾಸ, ಬೆಚ್ಚಿ ಬಿದ್ರು ಜನ. ಒಬ್ಬೊಬ್ಬ ಅದೇನ್ ಆವೇಶ, ಅದೇನ್ ರೋಷಾವೇಶ. ಒಂದು ಕೈಯಲ್ಲಿ ಕಲ್ಲು, ಇನ್ನೊಂದು ಕೈಯಲ್ಲಿ ಕುಡುಗೋಲು. ಎದುರಿಗೆ ಬಂದ್ರೆ ಎದೇ ಸೀಳ್ತೀನಿ ಅಂತ ಅದ್ಹೇಗೆ ಅಬ್ಬರಿಸ್ತಿದ್ದಾರೆ ನೋಡಿ. ಒಂದ್ಸಾರಿ ಮನೆಯ ಮೇಲ್ಛಾವಣಿ ಹತ್ತಿ ಅಟ್ಟಹಾಸ ತೋರಿಸಿದ್ರೆ, ಇನ್ನೊಂದ್ಸಾರಿ ರಸ್ತೆಯಲ್ಲೇ ನಿಂತು ರಣಕೇಕೆ ಹಾಕ್ತಿದ್ದಾರೆ. ಎರಡು ಕುಟುಂಬಗಳ ಮಧ್ಯೆ ಶುರುವಾದ ಜಮೀನು ವಿವಾದ ಇಡೀ ಊರಿನ ಜನರನ್ನ ಥರಥರ ನಡಗಿಸಿದೆ.
ಇವರ ಹೆಸರು ಹಾಲಪ್ಪ ಒಣ್ಣೂರೆ ಅಂತ. ಬೆಳಗಾವಿ ತಾಲೂಕಿನ ಹೊಸ ಒಂಟುಮುರಿ ಗ್ರಾಮದ ನಿವಾಸಿ. ಈತನ ಮನೆ ಪಕ್ಕದಲ್ಲೇ ಇವರದ್ದೇ ಖಾಲಿ ಸೈಟ್ ಒಂದಿದೆ. ಈ ಜಾಗದ ಮೇಲೆ ಇದೇ ಗ್ರಾಮದ ಪರಸಪ್ಪ ಹೋಳಿಕಾರ್ ಕುಟುಂಬಸ್ಥರು ಕಣ್ಹಾಕಿದ್ರು. ಹೀಗಾಗಿಯೇ ಜಾಗದ ವಿವಾದ ಪೊಲೀಸ್ ಠಾಣೆ ಮೆಟ್ಟಿಲೇರಿತ್ತು. ದಾಖಲೆ ಪರಿಶೀಲಿಸಿದ ಖಾಕಿ ಪಡೆ ಈ ಸೈಟು ಹಾಲಪ್ಪರಿಗೆ ಸೇರಿದ್ದು ಅಂತ ಹೇಳಿ ಕಳಿಸಿದ್ರು. ಆದ್ರೆ ಪರಸಪ್ಪ ಮಾತ್ರ ಒಪ್ಪೋಕೆ ರೆಡಿ ಇರಲಿಲ್ಲ. ಈ ಜಾಗ ನಮ್ದೇ, ನಮ್ಗೇ ಸೇರ್ಬೇಕು ಅಂತ ಜಿದ್ದಿಗ್ ಬಿದ್ದಿದ್ದ. ಇದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳದ ಹಾಲಪ್ಪ ಪೊಲೀಸರೇ ಹೇಳಿದ್ಮೇಲೆ ಇವಂದೇನಂತ ಖಾಲಿ ಜಾಗದಲ್ಲಿ ಶೆಡ್ ಹಾಕೋದಕ್ಕೆ ಮುಂದಾಗಿದ್ರು. ಈ ವಿಷಯ ಗೊತ್ತಾಗ್ತಿದ್ದಂತೆ ಸಿಟ್ಟಿಗೆದ್ದ ಪರಸಪ್ಪನ ಕುಟುಂಬಸ್ಥರು ಏಕಾಏಕಿ ಅಟ್ಯಾಕ್ ಮಾಡಿದ್ದಾರೆ. ಕುಡುಗೋಲು ಹಿಡ್ಕೊಂಡು ಬಂದು ಸಿಕ್ಕ ಸಿಕ್ಕವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಮೂವರಿಗೆ ಗಂಭೀರ ಗಾಯಗಳಾಗಿದ್ದು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ಮನೆ ಆ ಜಾಗ ಸಂಬಂಧಪ್ಪ, ಜಾಗ ಸಂಬಂಧ. ಹ್ಞೂ, ಮನೆ ಮೇಲೆ ಏರ್ ಕಲ್ಲು ಒಗ್ಯಾತಾರ ಮನೆ ನಮಗೆ. ಮನೆ ಮೇಲೆ ಏರ್ ಕಲ್ಲು ಹಂಚು.
ಒಟ್ನಲ್ಲಿ ಆಸ್ತಿ ವಿಷಯಕ್ಕೆ ಶುರುವಾದ ಗಲಾಟೆ ಇಡೀ ಊರನ್ನೇ ತಲ್ಲಣಗೊಳಿಸಿದೆ. ಕಂಡೋರ ಜಮೀನಿಗೆ ಕಣ್ಣು ಹಾಕಿದವರು ಯಮಕಿಂಕರರಂತೆ ಕೇಕೆ ಹಾಕ್ತಿದ್ದಾರೆ. ನೂರಾರು ಜನರ ಎದುರಲ್ಲೇ ಪೌರುಷ ಮೆರೆಯೋರಿಗೆ ಪೊಲೀಸರು ಸರಿಯಾಗಿ ಪಾಠ ಕಲಿಸಬೇಕಿದೆ. Chandrakanta Sugandhi, news eighteen, Belagavi.
ದಕ್ಷಿಣ ಭಾರತದ ಪವರ್ಫುಲ್ ನಾಗಕ್ಷೇತ್ರದಲ್ಲಿ ಬಾಲಿವುಡ್ನ ನಟಿ ಕಟ್ರಿನಾ ಕೈಫ್ ವಿಶೇಷ ಪೂಜೆಯನ್ನು ಮಾಡಿಸಿದ್ದಾರೆ. ಕುಕ್ಕಿಯಲ್ಲೇ ಎರಡು ದಿನ ಬೀಡು ಬಿಟ್ಟಿದ್ದ ಕ್ಯಾಟ್ ಸರ್ಪ ಸಂಸ್ಕಾರವನ್ನು ನೆರವೇರಿಸಿದ್ದಾರೆ.
ಕುಕ್ಕೆ ಸುಬ್ರಹ್ಮಣ್ಯ ಅಂದ್ರೆ ಭಕ್ತರ ಪಾಲಿನ ಕಲಿಯುಗ ದೈವ. ಸೋಲಿನ ಹತಾಶೆಯಲ್ಲಿದ್ದವರಿಗೆ ಭರವಸೆಯ ಬೆಳಕು. ಬೆಟ್ಟದಂತೆ ಬಂದಪ್ಪಳಿಸಿದ ಸಂಕಷ್ಟಗಳನ್ನೆಲ್ಲ ಮಂಜಿನಂತೆ ಕರಗಿಸೋ ಮಹಾಪುರುಷ. ಸರ್ಪ ದೋಷದಿಂದ ಹಿಡಿದು ಸಂತಾನ ದೋಷದವರೆಗೂ ಇಲ್ಲಿ ಪರಿಹಾರ ಶತಸಿದ್ಧ. ಕಷ್ಟ ಅಂತ ಬಂದವರು ಕುಬೇರರಾದ ಅದೆಷ್ಟೋ ಉದಾಹರಣೆಗಳಿವೆ. ಅದರಲ್ಲೂ ಸರ್ವದೋಷ ನಿವಾರಣೆಗಂತೂ ಈ ಜಾಗ ಹೇಳಿ ಮಾಡಿಸಿದ್ದು. ಹೀಗಾಗಿಯೇ ದೊಡ್ಡ ದೊಡ್ಡವರು ಬಂದು ಕುಕ್ಕೆಯಲ್ಲಿ ಮಹಾಪೂಜೆ ಮಾಡಿಸೋದು. ಎರಡು ದಿನದಿಂದ ಕುಕ್ಕೆಯಲ್ಲಿ ಬೀಡು ಬಿಟ್ಟಿದ್ದ ಬಾಲಿವುಡ್ ನಟಿ ಕತ್ರೀನಾ ಕೈಫ್ ಹತ್ತಾರು ಪೂಜೆಗಳನ್ನ ನೆರವೇರಿಸಿದ್ದಾರೆ. ತಮಗೆ ಬಂದು ಒದಗಿದ್ದ ಸಂಕಷ್ಟಗಳನ್ನ ನಿವಾರಿಸು ತಂದೆ ಅಂತ ಶಿರಬಾಗಿ ಬೇಡಿ ಹೋಗಿದ್ದಾರೆ. ಕತ್ರೀನಾಗೆ ಅದ್ಯಾವ ಸಮಸ್ಯೆ ಕಾಡಿತೋ ಗೊತ್ತಿಲ್ಲ, ಆದ್ರೆ ಎರಡು ವಾರದ ಹಿಂದೆಯೇ ಸರ್ಪ ಸಂಸ್ಕಾರ ಸೇವೆಗೆ ಅಡ್ವಾನ್ಸ್ ಬುಕ್ ಮಾಡಿದ್ರು. ಈ ವಿಷಯವನ್ನ ಗೌಪ್ಯವಾಗಿಡುವಂತೆಯೂ ಹೇಳಿದ್ರಂತೆ. ಹೀಗಾಗಿಯೇ ನಿನ್ನೆ ಕರಾವಳಿಗೆ ಕತ್ರೀನಾ ಬರೋವರೆಗೂ ಯಾರೊಬ್ಬರಿಗೂ ಗೊತ್ತಿರಲಿಲ್ಲ. ಅತ್ತೆ ಮಾವನ ಜೊತೆ ಕುಕ್ಕೆಯಲ್ಲಿ ಬೀಡು ಬಿಟ್ಟಿದ್ದ ಕತ್ರೀನಾ ಇವತ್ತು ಬೆಳ್ಳಂಬೆಳಗ್ಗೆಯೇ ಆಶ್ಲೇಷ ಬಲಿ ಪೂಜೆ ನೆರವೇರಿಸಿದ್ರು. ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ನಾಗಪ್ರತಿಷ್ಠೆ ಮಾಡುವ ಮೂಲಕ ಸರ್ಪ ಸಂಸ್ಕಾರವನ್ನು ಸಂಪನ್ನಗೊಳಿಸಿದ್ರು.
ಮತ್ತು ಕೆಲವು ಬೈ ಸಹಕುಟುಂಬಿಕ ಸಮಸ್ಯೆಗಳಿರುತ್ತೆ, ದಂಪತಿಗಳು ವೈವಾಹಿಕ ಜೀವನದಲ್ಲಿ ತೊಂದರೆ, ಕುಜದೋಷ, ಅದೆಲ್ಲ ಈ ಸರ್ಪ ನಮಸ್ಕಾರದಲ್ಲಿ ಪರಿಹಾರ ಆಗ್ತದೆ.
ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ನಾಗದೋಷ ಪರಿಹಾರವಾದ್ರೆ ಇಷ್ಟಾರ್ಥ ಸಿದ್ಧಿಯಾಗತ್ತೆ ಅನ್ನೋದು ಇಲ್ಲಿನ ಭಕ್ತರ ನಂಬಿಕೆ. ಈಗ ಕತ್ರೀನಾ ಕೈಫ್ ಕೂಡ ಇದೇ ಪೂಜೆ ಮಾಡಿಸಿದ್ದಾರೆ. ಸಂತಾನ ಪ್ರಾಪ್ತಿ ಜೊತೆಗೆ ವ್ಯವಹಾರಿಕ ಹಾಗೂ ಕುಟುಂಬದ ಒಳಿತಿಗಾಗಿ ದೇವರಲ್ಲಿ ವಿಶೇಷ ಪ್ರಾರ್ಥನೆ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಏಳು ತಿಂಗಳ ಹಿಂದೆ ಇದೇ ಕತ್ರೀನಾ ಕೈಫ್ ಕುತ್ತಾರು ಕೊರಗಜ್ಜನ ಮೂಲ ಸ್ಥಾನಕ್ಕೆ ಭೇಟಿ ನೀಡಿದ್ರು. ಅಲ್ಲಿಯೇ ಕೋಲ ಸೇವೆಯನ್ನೂ ನೀಡಿದ್ರು. ಈಗ ಕುಕ್ಕೆಯಲ್ಲಿ ವಿಶೇಷ ಪೂಜೆ ನೆರವೇರಿಸಿದ್ದಾರೆ. ಒಟ್ನಲ್ಲಿ ವಿಕ್ಕಿ ಕೌಶಲ್ರನ್ನ ಮದುವೆಯಾದ್ಮೇಲೆ ಕತ್ರೀನಾಳ ಟೆಂಪಲ್ ರನ್ ಜೋರಾಗ್ತಿದೆ. ಪುತ್ತೂರಿನಿಂದ ಅಜಿತ್ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್ ಮಂಗಳೂರು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.